ನಮಸ್ಕಾರ ಎಲ್ರಿಗೂ. ನಾನು ಹಿಂದಿನ ವಿಡಿಯೋದೊಳಗೆ ನವೋದಯ ಪರೀಕ್ಷೆಯ ಮಾದರಿ ಕ್ವಶನ್ ಪೇಪರು ನೀವು ನಾಲ್ಕನೇ ಕ್ಲಾಸು ಮತ್ತು ಐದನೇ ಕ್ಲಾಸಿನ ಮಕ್ಕಳಿಗೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು, ಕೋಚಿಂಗ್ ತೊಗೊಳ್ಳದೆ ಇರೋ ಮಕ್ಕಳಿಗೆ, ಪಾಲಕರೇ ಟ್ರೈನಿಂಗ್ ಕೊಡ್ತಾ ಇರೋ ಮಕ್ಕಳಿಗೆ ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಮತ್ತು ಯಾವ ರೀತಿನ ಅವರಿಗೆ ನೋಟ್ಸು ಬರೆಸ್ಬೇಕು ಅಂಥೇಳಿ ನಾನು ಹಿಂದಿನ ವಿಡಿಯೋದೊಳಗೆ ಹಾಕಿದ್ದೆ. ನಿಮಗೆ ಕ್ವಶನ್ ಪೇಪರ್ ಒಳಗೆ ನಾನು ಮೊನ್ನೆ ಮಾಡಿರೋ ವಿಡಿಯೋದ್ದು ಮತ್ತು ಕ್ವಶನ್ ಪೇಪರು ಎರಡಕ್ಕೂ ನಿಮಗೆ ಕಂಪೇರ್ ಮಾಡಿ ತೋರಿಸ್ತೀನಿ. ನಾನು ಯಾವ್ಯಾವ ರೀತಿ ನನ್ನ ಮಕ್ಳಿಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ ಅದೇ ರೀತಿ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡಿಸಿದ್ರೆ ಕೋಚಿಂಗ್ ಇರದೇನು ಮಕ್ಕಳು ಮೊರಾರ್ಜಿ ಸೆಲೆಕ್ಟ್ ಆಗ್ಬೋದು. ಇವಾಗ ನಾನು ಬಂದು ಫಸ್ಟ್ ಒನ್ನು ಕವಿಗಳ ಪರಿಚಯ ಅಂತ ಹೇಳಿದ್ದೆ. ಫಸ್ಟ್ ಒನ್ನು ನಾನು ಹಿಂದೆ ಮಾಡಿರೋ ವಿಡಿಯೋದೊಳಗೆ ಹತ್ತು ನಿಮಗೆ ಆಪ್ಷನ್ಸ್ ಕೊಟ್ಟು ಅದರೊಳಗೆ ಮೇನ್ ಏನೇನು ನಾವು ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತೇಳಿ. ಈಗ ಅದೇ ರೀತಿ ಇದು ಕ್ವಶನ್ ಪೇಪರ್ ಬಂದು ಈಗ ಎರಡು ಸಾವಿರದ ಇಪ್ಪತ್ತ್ಮೂರರದ್ದು ಮೊರಾರ್ಜಿ ಕ್ವಶನ್ ಪೇಪರು. ಆ ಕ್ವಶನ್ ಪೇಪರ್ ಒಳಗೆ ಇಲ್ಲಿ ನೋಡ್ರಿ ಕವಿಗಳ ಪರಿಚಯ ಐತೆ. ಈಗ ಇದೇ ಕ್ವಶನ್ ಪೇಪರಲ್ಲಿ ನೋಡ್ರಿ. ಈಗ ಇದು ಕ್ವಶನ್ ಪೇಪರು, ಇದು ಕ್ವಶನ್ ಪೇಪರು. ಕ್ವಶನ್ ಪೇಪರ್ ಒಳಗೆ ಫಸ್ಟ್ ಕನ್ನಡದೊಳಗೆ ನೋಡ್ರಿ, A P J Abdul Kalam ಅವರ ಆತ್ಮಕಥನ ಯಾವುದು ಅಂತ ಇದು ನಾಲ್ಕನೇ ಕ್ಲಾಸಿಗೆ ಲೆಸನ್ನು ಐತೆ. ನೆಕ್ಸ್ಟು ಇದು ಕವಿಗಳ ಪರಿಚಯದ್ರೊಳಗೆ ಈ ಕ್ವಶನ್ನು ನಿಮಗೆ ಬಂದಿರುತ್ತೆ. ಇನ್ನು ಶ್ರವಣ್ ಕುಮಾರ ತಂದೆ, ಇದು ಬಂದು ಟೆಸ್ಟಲ್ಲಿರೋದೆ. ನೆಕ್ಸ್ಟ್ ಒನ್ ಬಂದು ನಾನು ಗಾದೆ ಮಾತು ಅಂತ ಹೇಳಿದ್ದೆ. ಗಾದೆ ಮಾತು ಅರ್ಧ ಕೊಟ್ಟು ಪೂರ್ಣಗೊಳಿಸಿ ಅಂತ ಕೊಡ್ತಾರೆ ಅಂತೇಳಿ. ಆಗ ಇದರೊಳಗೂ ತಾಳಿದವನು ಡ್ಯಾಶ್, ಅರ್ಧ ಗಾದೆ ಮಾತು ಕೊಟ್ಟು ಇನ್ನು ಅರ್ಧ ಗಾದೆ ಮಾತನ್ನ ನಾವು ಪೂರ್ಣಗೊಳಿಸ್ಬೇಕು. ಇನ್ನು ಇದು ಫೋರ್ತ್ ಒನ್ ಕ್ವಶನ್ ಬಂದು ಏನಂದ್ರೆ ಟೆಕ್ಸ್ಟ್ ಬುಕ್ಕಲ್ಲಿರೋದು. ಇದನ್ನು ನೀವೇನು ರೀಡಿಂಗ್ ಮಾಡಿರ್ತೀರ, ಅದು ಆಯಿತು. ನೆಕ್ಸ್ಟು ನಾನು ಪದಗಳ ಅರ್ಥದಲ್ಲಿ ಒಂದು ಪದನ ಕೇಳಿರ್ತಾರ ಅಂತ ಹೇಳಿದ್ದೆ. ನೋಡಿ, ತೆಂಗಿನ ಕಂಕಿನ ಈ ಪದಗಳ ಅರ್ಥ. ಇವಾಗ ನಾನು ಹೇಳಿರೋ ಪ್ರಕಾರ ಮೂರು ಆಪ್ಷನ್ಸು ಬಂದಂಗಾಯಿತು. ಪದಗಳ ಅರ್ಥನೂ ಒಂದು ಕೊಟ್ಟಿದ್ದಾರೆ. ನೆಕ್ಸ್ಟು ಗ್ರಾಮರ್ ಒಳಗೆ ಕೇಳಿರ್ತಾರ ಅಂತ ಹೇಳಿದೆ. ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ಅಂದರು ಅದು ಕನ್ನಡದೊಳಗೆ ಗ್ರಾಮರ್ಗೆ ಸಂಬಂಧಪಟ್ಟ ಕ್ವಶನ್ ಆದಂಗಾಯ್ತು. ಇನ್ನು ಜಲಚರ ಪ್ರಾಣಿಗಳಂದ್ರೆ ಇದು ಜಿ ಕೆಗೆ ಸಂಬಂಧಪಟ್ಟಂಗಾಯ್ತು. ಹಾಗಾಗಿ ಇದು ಜಿ ಕೆ ಕ್ವಶನಿಗೆ ನಾನು ಜನರಲ್ ನಾಲೆಜ್ ಸಾಮಾನ್ಯ ಜ್ಞಾನನು ಅಂತ ಬರ್ಸಿದ್ದೆ. ಐದು ಆಪ್ಷನ್ಸು ಇವಾಗ ಬಂದಂಗಾಯ್ತು. ನೆಕ್ಸ್ಟು ಸಮಾನಾರ್ಥಕ ಪದ, ಒಂದು ಪದಗಳ ಅರ್ಥ ಅಂತ ಕೇಳಿದ್ದೆ. ಆಲ್ರೆಡಿ ಎರಡು ಪದಗಳ ಅರ್ಥ ಬಂದಂಗಾಯಿತು.
ಇನ್ನು ಏಕವಚನ ಬಹುವಚನ ಅಂತ ಹೇಳಿದ್ದೆ. ಅದರೊಳಗೆ ಆಟಗಾರರು ಆಟಗಳನ್ನು ಆಡಿದರು. ಇದನ್ನು ನಾವು ಏನು ಮಾಡಬೇಕು, ಬಹುವಚನದಾಗ ಸಾರಿ ಏಕವಚನದಲ್ಲಿ ಬರೀಬೇಕು ಅನ್ನೋದು ಇದು ಬಂದು ಕನ್ನಡ ಗ್ರಾಮರಿಗೆ ಸಂಬಂಧಪಟ್ಟಿದ್ದು. ಇನ್ನಿದು ಮಲಿನಗೊಂಡ ನದಿಯಿಂದ ಅಂದ್ರೆ ಇದು ಏನಂದ್ರೆ ಲೆಸನ್ ಐತೆ, ಲೆಸನಿಗೆ ಸಂಬಂಧಪಟ್ಟಿದ್ದಾಯಿತು. ಏಳು ಬಣ್ಣಗಳು ಸೇರಿ ಇದು ಗ್ರಾ ಜಿ ಕೆಗೆ ಸಂಬಂಧಪಟ್ಟಿದ್ದಾಯಿತು, ಜಿ ಕೆ ಅಂತ ನಾನು ಬರ್ಸಿದ್ದೆ. ಇನ್ನು ದಶರಥನಿಗೆ ಎಷ್ಟು ಮಕ್ಕಳು ಅಂತ ಇದು ನಾನು ಲೇಖನ ಚಿಹ್ನೆಗಳೊಳಗೆ ಕೇಳಿರ್ತಾರ ಅಂತ ಹೇಳಿದ್ದೆ. ಅದು ಒಂದು ಲೇಖನ ಚಿಹ್ನೆಯೊಳಗೆ ಬಂದಿರುವಂಥ ಕ್ವಶನ್ನು. ಇನ್ನು ರಂಜನಾ ಈಗ ನರ್ತಿಸುತ್ತಿದ್ದಾಳೆ, ಇದು ಕಾಲವನ್ನು ಸೂಚಿಸುತ್ತದೆ ಅಂದ್ರೆ ಅಂದ್ರೆ ಇದರ ಅರ್ಥ ಬಂದು ಇದು ಗ್ರಾಮರಿಗೆ ಸಂಬಂಧಪಟ್ಟಿದ್ದು, ನೀವು ಗ್ರಾಮರ್ನ ನೋಡ್ಕೊಳ್ರಿ ಅಂತ ನಾನು ಆಪ್ಷನ್ಸಲ್ಲಿ ಕೊಟ್ಟಿದ್ದೆ. ಇನ್ನು ನಾಲ್ಕು ತಂತಿ ಇದು ಯಾರ ಕೃತಿಯಾಗಿದೆ ಅಂತ, ಇದು ಏನಂದ್ರೆ ಕವಿಗಳ ಪರಿಚಯ ಒಳಗೆ ಎರಡು ಬಂದಂಗಾಯ್ತು. ಅಬ್ದುಲ್ ಕಲಾಂ ಅವ್ರು ಕೊಟ್ಟಿದ್ದು ಲೆಸನ್ನು ಐತೆ, ವಿತ್ ಲೆಸನ್ನಿಂದ ಕವಿಗಳ ಪರಿಚಯ ಆಯಿತು. ಇನ್ನು ನಾಲ್ಕು ತಂತಿ ಬಂದಿದ್ದು ಇದು ಕವಿಗಳ ಪರಿಚಯದೊಳಗೆ ನಾನು ಎಕ್ಸಾಂಪಲ್ ಸಹಿತನೇ ಹಿಂದಿನ ವಿಡಿಯೋದೊಳಗೆ ಹೇಳಿದ್ದೆ ಯಾವ ರೀತಿ ಕವಿಗಳ ಪರಿಚಯನ ಕೇಳಿರ್ತಾರ ಅಂತೇಳಿ. ಈಗ ಆ ರೀತಿ ನಾಲ್ಕು ತಂತಿ ಅಂತ ಕವಿಗಳ ಪರಿಚಯದಿಂದ ಈ ಆಪ್ಷನ್ಸು ಬಂದೈತೆ. ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಅಂತ ಗ್ರಾಮರ್ ಒಳಗೆ ಬರುವಂತಹದ್ದು. ಇವಾಗ ಇದನ್ನ ಲಿಂಗ ಬದಲಿಸಿ ಇದು ಏನೈತಿ ಗ್ರಾಮರ್ಗೆ ಸಂಬಂಧಪಟ್ಟಿದ್ದಾಯಿತು. ಇನ್ನು ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಪದ ಇದು ಬಂದು ಗ್ರಾಮರ್ಗೆ ಸಂಬಂಧಪಟ್ಟಿದ್ದು. ಈಗಿನ್ನು ಚಿಪ್ಪುಂಟು ಆಮೆ ಎಲ್ಲ, ಜುಟ್ಟುಂಟು ಪೂಜಾರಿ ಎಲ್ಲ, ಮೂರು ಕಣ್ಣುಂಟು ಹರಣಲ್ಲ. ಹಾಗಾದರೆ ನಾನು ಯಾವ್ದು ಎಲ್ಲ ಇಂಗ್ಲೀಷ್ ಬಂತು ಕನ್ನಡ ಬಂತು ಎರಡೂದ್ರಲ್ಲಿನೂ ಒಂದೊಂದು ಒಗಟನ್ನು ಕೇಳೇ ಕೇಳಿರ್ತಾರೆ. ಇಂಗ್ಲೀಷಲ್ಲೂ ಕೇಳಿರ್ತಾರೆ, ವಿತ್ ಕನ್ನಡದಲ್ಲೂ ಕೇಳೇ ಕೇಳಿರ್ತಾರ. ಇನ್ನು ಜೋಡಿ ನುಡಿ ಅಂತ ಹೇಳಿದ್ದೆ, ಗುಡುಗು ಮತ್ತು ಪದಕ್ಕೆ ಸರಿ ಹೊಂದುವ ಜೋಡಿ ಪದ ಯಾವುದು ಅಂತೇಳಿ ಆ ರೀತಿ ಆಪ್ಷನ್ಸಲ್ಲಿನೂ ಒಂದು ನಾನು ಬರೆದಿದ್ದೆ. ಇನ್ನು ನೆಕ್ಸ್ಟು ಗುಂಪಿಗೆ ಸೇರದ ಪದ, ಗುಂಪಿಗೆ ಸೇರದ ಪದನು ನಾನು ಎಕ್ಸಾಂಪಲ್ ಅಂತ ಬರ್ಸಿದ್ದೆ. ಯಾವ್ಯಾವ ಅಂದ್ರೆ ಹತ್ತು ಹತ್ತು ನಾಲ್ಕು ಕೊಟ್ಟಿರ್ತಾರೆ, ನಾಲ್ಕರಲ್ಲಿ ಮೂರು ಒಂದಕ್ಕೊಂದು ಸಂಬಂಧಪಟ್ಟಿರುತ್ತೆ, ಒಂದು ಮಾತ್ರ ಬದಲಾವಣೆ ಇರುತ್ತೆ, ಅದು ಯಾವುದು ಅಂತ ಕಂಡುಹಿಡಿಬೇಕು ಅಂಥೇಳಿ. ಹಾಗಾಗಿ ಇವಾಗ ಏನೈತಿ, ಧನ ಆಪತ್ತು ಸಂಪತ್ತು ಐಶ್ವರ್ಯ, ಸಂಪತ್ತು ಐಶ್ವರ್ಯ ಧನ ಮೂರು ಬಂದು ಹಣ ಆಯಿತು. ಹಾಗಾಗಿ ಆಪತ್ತು ಅಂದ್ರೆ ತೊಂದರೆ, ಹಾಗಾಗಿ ಇದಕ್ಕೆ ಗುಂಪಿಗೆ ಸೇರದ ಪದ ಯಾವುದು, ಆಪತ್ತು. ಈ ರೀತಿ ನಾನು ಹಿಂದಿನ ವಿಡಿಯೋದೊಳಗೆ ಹೇಳಿದ್ದು ಅಂತ ಇವಾಗ ನಿಮಗೆ ಕ್ವಶನ್ ಪೇಪರ್ ಸಹಿತನೂ ನಾನು ಪ್ರೂಫ್ ಮಾಡಿದೆ ಯಾವನ್ನೆಲ್ಲ ಬರೀಸ್ಬೇಕು ಅಂತ. ಕವಿಗಳ ಪರಿಚಯ ಎರಡು ಕ್ವಶನ್ಸು ಬಂದಿತ್ತು. ಇನ್ನು ಪದಗಳ ಅರ್ಥ ಎರಡು ಬಂದಿತ್ತು, ವಿರುದ್ಧಾರ್ಥಕ ಪದ ಒಂದು, ಗುಂಪಿಗೆ ಸೇರದ ಪದ ಒಂದು.
ಒಂದು ನಿಮಿಷ, ನಾನು ಯಾವ್ಯಾವ ಕ್ವಶನ್ಸ್ ಎಷ್ಟು ಬಂದು ಅಂತ ಇಲ್ಲೇ ನಿಮ್ಗೆ ಬರೆದ್ಬಿಟ್ಟು ತೋರಿಸ್ತೀನಿ. ಕವಿಗಳ ಪರಿಚಯ ಎರಡು, ಪದಗಳ ಅರ್ಥ ಎರಡು, ವಿರುದ್ಧಾರ್ಥಕ ಪದ ಒಂದು, ಗುಂಪಿಗೆ ಸೇರದ ಪದ ಒಂದು, ಜಿ ಕೆ ಎರಡು, ಗಾದೆ ಮಾತು ಒಂದು, ವಾಕ್ಯ ಸರಿಪಡಿಸಿರಿ ಒಂದು. ಈ ಗುಂಪಿಗೆ ಸೇರದ ಪದದಲ್ಲಿ ಒಂದೇ ಅದು ಬಂದೈತೆ, ಇಲ್ಲಾಂದ್ರೆ ಇದು ಒಂದು ಕೊಟ್ಟಿರ್ತಾರ. ಹಾಗಾಗಿ ಇದು ಈ ಕ್ವಶನ್ ಪೇಪರಲ್ಲಿ ಬಂದಿಲ್ಲ. ಹಾಗಾಗಿ ಇದಕ್ಕೇನು ನಾನು ಕ್ವಶನ್ನ ಹಾಕಂಗಿಲ್ಲ. ಇನ್ನು ಲೇಖನ ಚಿಹ್ನೆನೂ ಒನ್ ಕ್ವಶನ್ ಬಂದಿತ್ತು, ಪತ್ರಗಳ ವಿಧಗಳು ಬಂದಿಲ್ಲ. ಎಷ್ಟು ಕ್ವಶನ್ಸ್ ಆಯಿತು ಅಂತ ನೋಡ್ರಿ. Two four five six seven eight nine ten. ನಾನು ಏನು ಹೇಳಿದೆ, ಹಿಂದಿನ ವಿಡಿಯೋ ಬೇಕಾದರೆ ತಪ್ಪದೆ ನೋಡ್ರಿ. ಹತ್ತು ಕ್ವಶನ್ಸ್ ಅಂತೂ ಹತ್ತು ಬಂದೇ ಬಂದಿರುತ್ತೆ ಅಂತೇಳಿ. ನೀವು ಈ ರೀತಿ ಇವು ಏನು ನಾನು ಬರ್ಸೀನಿ ಇಷ್ಟರಲ್ಲಿ ನೀವು ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ ಹತ್ತು ಕ್ವಶನ್ನು ಬಂದು ಇಪ್ ಇರೋದೇ ಇಪ್ಪತ್ತು ಕ್ವಶನ್ ಇರುತ್ತೆ. ಇಪ್ಪತ್ತು ಕ್ವಶನಲ್ಲಿ ನಿಮ್ಗೆ ಆಲ್ರೆಡಿ ಇಷ್ಟು ನಾಲ್ಕನೇ ಕ್ಲಾಸು ಮತ್ತು ಐದನೇ ಕ್ಲಾಸ್ ಮಕ್ಕಳಿಗೆ ಇಷ್ಟು ನೀವು ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ ಹತ್ತು ಕ್ವಶನ್ಸಿಗೆ ಆನ್ಸರ್ ಏನಾಯಿತು ಬಂತು. ಇನ್ನು ಹತ್ತು ಕ್ವಶನ್ ಬಂದು ಅವರಿಗೆ ಲೆಸನಿಗೆ ಸಂಬಂಧಪಟ್ಟಿದ್ದು ಅಂತಹ ಕ್ವಶನ್ಸ್ ಇರುತ್ತೆ. ಇನ್ನು ನೆಕ್ಸ್ಟ್ ನಾನು ವಿಡಿಯೋದೊಳಗೆ ಗ್ರಾಮರ್ ಒಳಗೆ ಏನೇನು ಪ್ರಾಕ್ಟೀಸ್ ಮಾಡಿಸ್ಬೇಕು ಅನ್ನೋ ವಿಡಿಯೋನ ಮಾಡ್ತೀನಂತ. ಆದರೆ ಇವಾಗ ಮಾತ್ರ ಬರೀ ಗ್ರಾಮರ್ ಪಾರ್ಟ್ಸ್ ಅಂತ ಹೇಳಿದ್ದೆ. ನೆಕ್ಸ್ಟು ಗ್ರಾಮರ್ ಒಳಗೆ ನಾವು ಏನೇನು ಮಾಡಿಸ್ಬೇಕು ಅಂತೇಳಿ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಆವಾಗ ನೋಡಿ ಗ್ರಾಮರ್ನು ಯಾವ್ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತೇಳಿ. ಈಗ ನಾನೇನು ಈ ಪ್ಯಾಟ್ರನ್ ಬರ್ದೀನಿ, ಈ ಪ್ಯಾಟ್ರನ್ ಪ್ರಕಾರ ನೀವು ನಾಲ್ಕು ಮತ್ತು ಐದನೇ ತರಗತಿಯ ಟೆಕ್ಸ್ಟ್ ಬುಕ್ನಲ್ಲಿ ಬರುವಂತಹ ಎಲ್ಲ ಕವಿಗಳ ಪರಿಚಯ, ಪದಗಳ ಅರ್ಥ, ವಿರುದ್ಧಾರ್ಥಕ ಪದಗಳನ್ನು ಎಲ್ಲನೂ ನೀವು ನೀಟಾಗಿ ಒಂದೊಂದು ಚಾಪ್ಟರ್ ಪ್ರಕಾರ ನೀವು ಪ್ರಾಕ್ಟೀಸ್ ಮಾಡಿಸ್ಕೊಂಡು ಹೋದ್ರಿ ಅಂದ್ರೆ ನೀವೆಲ್ಲೂ ಕೋಚಿಂಗ್ ಇರದೇನು ನೀವು ನಿಮ್ಮ ಮಕ್ಕಳಿಗೆ ಮೊರಾರ್ಜಿನ ಸೆಲೆಕ್ಟ್ ಮಾಡಿಸ್ಕೋಬೋದು. ಇವಾಗ ನಾನು ಎಕ್ಸಾಂಪಲ್ ಸಹಿತನು ಕ್ವಶನ್ ಪೇಪರು ವಿತ್ ನಾನು ಪ್ರಾಕ್ಟೀಸ್ ಮಾಡಿಸುವಂತಹ ಪ್ಯಾಟ್ರನ್ ಪಕ್ ಪ್ರಕಾರ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೀವು ಇನ್ನೂ ಟೈಮ್ ಐತೆ, ಯಾರಾದರೂ ಮೊರಾರ್ಜಿ ಇನ್ನೂ ಅಪ್ಲಿಕೇಶನು ಬಿಟ್ಟಿಲ್ಲ, ಒಂದೊಳೆ ಎಕ್ಸಾಮ್ ಕೂಡಿಸ್ಬೇಕು ಅನ್ನೋರು ಇವಾಗಿಂದನೇ ಡೈಲಿ ಒಂದೊಂದು ಚಾಪ್ಟ್ರು ಕವಿಗಳ ಪರಿಚಯ ಒಂದಿನ ಮಾಡಿ ಅದ್ರ ಮೇಲೆ ಒಂದು ಯು ಟಿ ಮಾಡಿರಿ. ಇನ್ನು ಪದಗಳ ಅರ್ಥ ಒಂದಿನ ತಗೊಂಡು ಒಂದಿನ ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ ಆರಾಮ್ಸೆ ಇನ್ನು ಫೆಬ್ರವರಿ ಎಕ್ಸಾಮ್ ಬರೋದು ಇನ್ನು ನಾಲ್ಕು ತಿಂಗಳೈತೆ, ಆರಾಮ್ಸೆ ಪ್ರಾಕ್ಟೀಸು ಮಾಡಿಸ್ಕೋಬಹುದು. ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋನ ನೋಡಿರಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಇನ್ನೂ ಈ ಥರ ಯಾವುದಾದ್ರೂ ವಿಡಿಯೋಗಳು ಬೇಕಾದರೂ ಅದು ಕಮೆಂಟ್ ಮೂಲಕ ತಿಳಿಸಿ. Thank you. ನಿಮಗೆ ನಾನಿವಾಗ ಕ್ವಶನ್ ಪೇಪರು ವಿತ್ ನಾನು ಪ್ರಾಕ್ಟೀಸ್ ಮಾಡಿಸುವ ಪ್ರಕಾರನೇ ತಿಳಿಸೀನಿ. ಹಂಗಾಗಿ ಯಾರಿಗೂ ಕನ್ಫ್ಯೂಷನ್ ಇರಂಗಿಲ್ಲ ಅಂತ ಅಂದ್ಕೊಂಡೀನಿ. ಯಾಕಂದ್ರೆ ಪ್ರೂಫ್ ಸಹಿತನೂ ನಾ ಕ್ವಶನ್ ಪೇಪರು ವಿತ್ ನಾನು ಪ್ರಾಕ್ಟೀಸ್ ಮಾಡಿಸಿರೋದು ಎರಡು ಪಕ್ಕ ಪಕ್ಕ ಇಟ್ಟೇನೆ ನಿಮಗೆ ತೋರಿಸೀನಿ, ಎಷ್ಟು ಕ್ವಶನ್ಸ್ ಬರುತ್ತಾ ಅಂತೇಳಿ. ಇದೇ ರೀತಿನ ನೀವು ಪ್ರಾಕ್ಟೀಸ್ ಮಾಡಿಸ್ರಿ. Thank you. Please video ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.